ಸ್ವಲ್ಪ ತಲೆನೋವು ಬಂದ್ರೆ ಸಾಕು, ಒಂದು ಸ್ಟ್ರಾಂಗ್ ಕಾಫಿಯೋ ಟೀಯನ್ನೋ ಕುಡಿದು ಬಿಟ್ರೆ ಎಲ್ಲ ಮಾಯ ಎಂಬಂತ ಮನಸ್ಥಿತಿ ಹಲವರಿಗಿರುತ್ತೆ. ಅದರಂತೆ ಟೆನ್ಷನ್, ತಲೆಬಿಸಿ ಹೆಚ್ಚಾದಾಗ್ಲೆಲ್ಲ ಒಂದು ಕಪ್ caffeine ಹೀರಿಬಿಟ್ರೆ ಆರಾಮು ಅನ್ಸುತ್ತೆ. ಆದ್ರೆ ಒಂದು ಮಿತಿಯನ್ನ ಮೀರಿ caffeine ಸೇವನೆ ಅತಿಯಾದ್ರೆ ಅದರ ದುಷ್ಪರಿಣಾಮಗಳು ಕೂಡ ಅತ್ಯಂತ ಗಂಭೀರ ಆಗಿರ್ತವೆ. ಅಷ್ಟಕ್ಕೂ ಟೀ ಕಾಫಿ ಎಷ್ಟರ ಮಿತಿ ಮೀರಿದ್ರೆ ಅಪಾಯ ಅಂತ ತಿಳಿಯೋದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಒತ್ತಡ ಹೆಚ್ಚಿದಾಗ, ತೀರಾ ಆಯಾಸವಾದಾಗ, ತಲೆನೋವು ಕಾಡ್ತಾ ಇದ್ರೆ ಒಂದು ಸ್ಟ್ರಾಂಗ್ ಕಾಫಿ ಅಥವಾ ಚಹಾ ನಮ್ಮ ಶಕ್ತಿಯನ್ನ ಹೆಚ್ಚಿಸಬಲ್ಲದು. ಆದ್ರೆ ಇದೇನು ದೇಹದಲ್ಲಿ ಎಲ್ಲವನ್ನ ಸರಿ ಮಾಡುವಂಥ ಮಾಂತ್ರಿಕ ಪೇಯ ಅಲ್ಲ. ಮಿತಿ ಮೀರಿದ್ರೆ ವಿಪತ್ತು ತರಬಲ್ಲದು. ಹಾಗಿದ್ರೆ ದಿನಕ್ಕೆ ನಾವು ಎಷ್ಟು caffeine ಸೇವಿಸ್ತೇವೆ? ಸುಮ್ಮನೆ ಅಂದಾಜು ಮಾಡಿದ್ರೂ ಬೆಳಗಿನ ಹೊತ್ತಿನ ಕಾಫಿ ಅಥವಾ ಚಹಾ, ನಡು ಬೆಳಗಿಗೆ ಚಾ, ಕಾಫಿಯದ್ದೊಂದು ಹೆಚ್ಚುವರಿ ಗುಟುಕು, ಸಂಜೆಯ ಹೊತ್ತಿಗೂ ಇವೇ ಬೇಕಲ್ಲ. ರಾತ್ರಿ ನಿದ್ದೆಗೆಡೋರಾದ್ರೆ ಅಲ್ಲೊಂದು ಡೋಸ್ ಬೇಕಾದೀತು. ವ್ಯಾಯಾಮದ ಉತ್ಸಾಹಿಗಳಾದ್ರೆ ನಡುವಲ್ಲೊಂದು ಎನರ್ಜಿ ಡ್ರಿಂಕ್, ದೋಸ್ತರ ಜೊತೆಗೆ ಹರಟುವಾಗ ಜೊತೆಗೊಂದು ಸಾಫ್ಟ್ ಡ್ರಿಂಕ್, ಚಾಕ್ಲೇಟ್ ಪ್ರಿಯರಾದ್ರೆ ಅದು ಒಂದು. ಈ ಪಟ್ಟಿಯಿಂದ ದಿನಕ್ಕೆ ಎಷ್ಟು caffeine ಸೇವಿಸ್ತೇವೆ ನಾವು ಅನ್ನೋದು ನಮಗೆ ಅಂದಾಜೇ ಸಿಗೋದಿಲ್ಲ. ಹಾಗಾದ್ರೆ caffeine ಸೇವನೆಯ ಮಿತಿ ಎಷ್ಟು? ನಿದ್ದೆ ಮತ್ತು ಆರಾಮವನ್ನು ತರುವ ಅಡನೋಸಿನ್ ಎಂಬ ನರ ಸಂವೇದಕವನ್ನು ತಡೆಯುವ ಮೂಲಕ ಮೆದುಳಿನ ಚುರುಕುತನ ಮತ್ತು ಏಕಾಗ್ರತೆಯನ್ನ caffeine ಹೆಚ್ಚಿಸುತ್ತೆ. ಇದು ಮೆದುಳನ್ನು ಮಾತ್ರವೇ ಅಲ್ಲ, ದೇಹದ ಅಂಗಾಂಗಗಳನ್ನೆಲ್ಲ ಚುರುಕಾಗಿಸುತ್ತೆ. ಹಾಗಾಗಿಯೇ ಒತ್ತಡ ಹೆಚ್ಚಿದಾಗ, ತೀರಾ ಆಯಾಸವಾದಾಗ, ತಲೆನೋವು ಕಾಡ್ತಾ ಇದ್ರೆ ಒಂದು ಸ್ಟ್ರಾಂಗ್ ಕಾಫಿ ಅಥವಾ ಚಹಾ ನಮ್ಮ ಶಕ್ತಿಯನ್ನ ಹೆಚ್ಚಿಸಬಲ್ಲದು. ಆದ್ರೆ ಸಮಸ್ಯೆ ಇರೋದು ಅಲ್ಲಿಯೇ. ಇದೇನು ದೇಹದಲ್ಲಿ ಎಲ್ಲವನ್ನ ಸರಿ ಮಾಡುವಂಥ ಮಾಂತ್ರಿಕ ಪೇಯ ಅಲ್ಲ. ಹೆಚ್ಚಾದ್ರೆ caffeine ಸಹ ಅಡ್ಡ ಪರಿಣಾಮಗಳನ್ನ ಖಂಡಿತವಾಗಿ ಉಂಟು ಮಾಡುತ್ತೆ. ದೇಹ ಮತ್ತು ಮೆದುಳನ್ನ caffeine ಜಾಗೃತ ಸ್ಥಿತಿಯಲ್ಲಿ ಇರಿಸುತ್ತೆ ಅನ್ನೋದನ್ನ ಅನುಭವದಿಂದಲೇ ಕಂಡುಕೊಂಡಿರ್ತೇವೆ. ಇದಲ್ಲದೆ ಖಿನ್ನತೆಯಂತ ಕೆಲವು ಮಾನಸಿಕ ತೊಂದರೆಗಳಿಗೆ caffeine ಉಪಶಮನ ನೀಡಬಲ್ಲದು. ಆಲ್ಜೈಮರ್ಸ್ ಮತ್ತು ಪಾರ್ಕಿನ್ಸನ್ ರೋಗಿಗಳಲ್ಲಿ ಅಲ್ಪ ಪ್ರಮಾಣದ caffeine ಉತ್ತಮ ಪ್ರಚೋದನೆಯನ್ನ ನೀಡಬಲ್ಲದು. ಅಥ್ಲೀಟ್ಗಳ ಕ್ಷಮತೆಯನ್ನು ಹೆಚ್ಚಿಸುವುದಕ್ಕೂ ನೆರವು ನೀಡಬಹುದು. ಮಿತ ಪ್ರಮಾಣದಲ್ಲಿ ಇದನ್ನ ಸೇವಿಸುವುದರಿಂದ ಹಸಿವೆಯನ್ನ ಕಡಿಮೆ ಮಾಡಿ ತೂಕ ಇಳಿಸುವುದಕ್ಕೆ, ಹಾಗೆಯೇ ಲಿವರ್, ಜೀರ್ಣಾಂಗಗಳನ್ನ ಚುರುಕು ಮಾಡುವುದಕ್ಕೆ ನೆರವಾಗುತ್ತೆ. ಅಧ್ಯಯನಗಳ ಪ್ರಕಾರ ಅಲ್ಪ ಪ್ರಮಾಣದಲ್ಲಿ caffeine ಸೇವಿಸುವುದರಿಂದ ಶೇಕಡ ಹದಿಮೂರರಷ್ಟು ಚಯಾಪಚಯವನ್ನ ಹೆಚ್ಚಿಸಬಹುದು. ಈ ಮೂಲಕ ಕೊಬ್ಬು ಕರಗಿಸಲೂಬಹುದು. ಈ ಕರಗಿದ ಕೊಬ್ಬನ್ನ ವ್ಯಾಯಾಮದಂಥ ಚಟುವಟಿಕೆಯಲ್ಲಿ ತೊಡಗಿಸಿದ್ರೆ ಹೆಚ್ಚಿನ ಪ್ರಯೋಜನ ಒದಗಬಹುದು. ಸರಿ, caffeine ಅನ್ನ ಒಂದು ಮಿತಿಯಲ್ಲಿ ಸೇವಿಸಿದ್ರೆ ಏನೆಲ್ಲ ಪ್ರಯೋಜನ ಆಗಬಹುದು ಅಂತ ನೋಡಿದ್ದಾಯ್ತು. ಆದ್ರೆ caffeine ಅತಿಯಾದ್ರೆ ಏನೆಲ್ಲ ಹಾನಿಯಾಗಬಹುದು ಅಂತಲೂ ತಿಳಿದುಕೊಳ್ಬೇಕಲ್ಲ. ಅತಿಯಾದ caffeine ಸೇವನೆಯ ದೊಡ್ಡ ಸಮಸ್ಯೆ ಅಂದ್ರೆ ನಿದ್ರಾಹೀನತೆ. ನಿದ್ದೆ ಹಾಳಾಗೋದ್ರಿಂದ ಆರೋಗ್ಯಕ್ಕೆ ಸರಣಿ ಸಮಸ್ಯೆಗಳು ಪ್ರಾರಂಭವಾಗ್ತವೆ. ಖಿನ್ನತೆಯು ಗಂಟು ಬೀಳತ್ತೆ, ಒತ್ತಡ ಹೆಚ್ಚತ್ತೆ. ಇದರಿಂದ ಹೃದಯದ ತೊಂದರೆಗಳು ಕಾಣಿಸಿಕೊಳ್ತವೆ. ತಲೆ ಸುತ್ತು, ಬೆವರೋದು, ಕೈ ನಡುಗೋದು ಸಾಮಾನ್ಯವಾಗತ್ತೆ. ಜೀರ್ಣಾಂಗಗಳ ಗತಿಯಂತೂ ಅಯ್ಯೋ ಪಾಪ.
ಅಸಿಡಿಟಿ, ಎದೆಯುರಿಗಳು ನಿತ್ಯ ಸತ್ಯಗಳಾಗ್ತವೆ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಅಂದ್ರೆ caffeine ವ್ಯಸನವಾಗಬಲ್ಲದು, ಅದಕ್ಕೆ ಅಡಿಕ್ಟ್ ಆಗಬಹುದು. ಇದಿಲ್ಲದಿದ್ದರೆ ಸಾಧ್ಯವೇ ಇಲ್ಲ ಅನ್ನುವಂತಾಗೋದು ಚಟವನ್ನ ಅಂಟಿಸಿಕೊಂಡಂತೆ. ಹಂಗಿದ್ರೆ ಕೆಫಿನ್ಗೆ ಮಿತಿ ಎಷ್ಟು? ದಿನಕ್ಕೆ ಇನ್ನೂರು ಮಿಲಿಗ್ರಾಂ caffeine ಅಂಶ ಮೀರದಂತೆ ಎಚ್ಚರ ವಹಿಸೋದು ಮುಖ್ಯ. ಒಂದು ಅಂದಾಜಿಗೆ ಹೇಳೋದಾದ್ರೆ ದಿನಕ್ಕೆ ಮೂರು ಕಪ್ caffeine ಮಿತಿಯನ್ನ ಇರಿಸ್ಕೊಳ್ಳಿ. ಅದಕ್ಕಿಂತ ಹೆಚ್ಚಾದ್ರೆ ಅಡ್ಡ ಪರಿಣಾಮಗಳು ಗೋಚರಿಸಬಹುದು, ಆರೋಗ್ಯ ಸಮಸ್ಯೆಗಳು ತಲೆದೋರಬಹುದು. ಹಾಗಾಗಿ caffeine ಸೇವನೆಗಳ ಬದಲಿಗೆ ಡಿಕ್ಯಾಫ್ ಪೇಯಗಳ ಆಯ್ಕೆ ಇದ್ರೆ ಅದನ್ನೇ ಕುಡಿಯಿರಿ. caffeine ಪ್ರಮಾಣವನ್ನ ಕ್ರಮೇಣ ಕಡಿಮೆ ಮಾಡ್ತಾ ಬನ್ನಿ. ಇದ್ದಕ್ಕಿದ್ದಂತೆ ನಿಲ್ಲಿಸಿದ್ರೆ ತಲೆನೋವಿನಂಥ ಲಕ್ಷಣಗಳು ಕಾಣಬಹುದು. ಆಗ ಮತ್ತೆ ಕಾಫಿ, ಟೀ ಕುಡಿಯೋ ಹಂಬಲವಾಗುತ್ತೆ. ಹೀಗಾಗಿ ಹರ್ಬಲ್ ಚಹಾ, ಗ್ರೀನ್ ಟೀ ಮುಂತಾದವು ಹೆಚ್ಚು ಆರೋಗ್ಯಕರ ಆಯ್ಕೆಗಳು. ಹೆಚ್ಚು ನೀರು ಕುಡಿದು ದೇಹಕ್ಕೆ ಮರುಪೂರಣ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಮೂರು ತಾಸುಗಳವರೆಗೆ ಹಾಗೂ ರಾತ್ರಿ ಮಲಗುವ ಮೂರು ತಾಸಿನ ಮುನ್ನ caffeine ಬೇಡ. ಇದರಿಂದ ನಿದ್ದೆಗೆ ಮತ್ತು ಜೀರ್ಣಾಂಗಗಳಿಗೆ ಆಗುವ ತೊಂದರೆಯನ್ನ ತಪ್ಪಿಸಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.